A N M R ನ್ಯೂಸ್ಗೆ ಸ್ವಾಗತ.
ಚಿಂತಾಮಣಿಯ ಹೆಸರಾಂತ ಡೆಕ್ಕನ್ ಆಸ್ಪತ್ರೆ. ನಮ್ಮಲ್ಲಿ ಜನರಲ್ ಮೆಡಿಸಿನ್, ಸಾಮಾನ್ಯ ಶಸ್ತ್ರಚಿಕಿತ್ಸೆ, ಅಡ್ವಾನ್ಸ್ ಲ್ಯಾಪ್ರೋಸ್ಕೋಪಿಕ್ ಶಸ್ತ್ರಚಿಕಿತ್ಸೆ, ಗ್ಯಾಸ್ಟ್ರೋ ಎಂಟರಾಲಜಿ, ಮೂಳೆ ಚಿಕಿತ್ಸೆ, ಪ್ರಸೂತಿ ಮತ್ತು ಸ್ತ್ರೀರೋಗ ಶಾಸ್ತ್ರ, ಮಕ್ಕಳ ಚಿಕಿತ್ಸೆ, ದಂತ ಚಿಕಿತ್ಸೆ, ಕಿವಿ, ಮೂಗು ಮತ್ತು ಗಂಟಲು, ಮೂತ್ರ ಶಾಸ್ತ್ರ ಚಿಕಿತ್ಸೆ, ನರವಿಜ್ಞಾನ, ನಾಳೀಯ ಮತ್ತು ಎಂಡೋವ್ಯಾಸ್ಕ್ಯುಲರ್ ನೆಫ್ರಾಲಜಿ, ಡಯಾಲಿಸಿಸ್, ಭೌತ ಚಿಕಿತ್ಸೆ, ರೇಡಿಯಾಲಜಿ, ಎಂಡೋಸ್ಕೋಪಿ ಲಭ್ಯ. ಸೌಲಭ್ಯಗಳು: general ward, private ward, twin sharing ward, day care, ತುರ್ತು ವಾರ್ಡ್, ಮೂರು modular O T, step down I C U. ಜೊತೆಗೆ ಪ್ರಮುಖ ವಿಮಾ ಕಂಪನಿಗಳೊಂದಿಗೆ ನಗದು ರಹಿತ ಸೇವೆ ಲಭ್ಯ.
ಶ್ರೀ ಶಿರಡಿ ಸಾಯಿಬಾಬಾ ದೇವಾಲಯದ ನಲವತ್ತೊಂದನೇ ಮಂಡಲ ಪೂಜೆಯಲ್ಲಿ ಭಾಗಿಯಾದ ಮಾಜಿ ಶಾಸಕರು. ಚಿಂತಾಮಣಿ ತಾಲೂಕಿನ ಮುರುಗಮಲ್ಲ ಮುಖ್ಯ ರಸ್ತೆಯ ಬಾರ್ಲಹಳ್ಳಿ ಕ್ರಾಸ್ ಬಳಿ ಶ್ರೀ ಶಿರಡಿ ಸಾಯಿಬಾಬಾ ಸೇವಾ ಟ್ರಸ್ಟ್ ವತಿಯಿಂದ ನೂತನವಾಗಿ ಶಿರಡಿ ಸಾಯಿಬಾಬಾ ದೇವಾಲಯವನ್ನು ನಿರ್ಮಾಣ ಮಾಡಿದ್ದು, ಇಂದು ಹಮ್ಮಿಕೊಂಡಿದ್ದ ವಿಶೇಷ ನಲವತ್ತೊಂದನೇ ಮಂಡಲ ಪೂಜಾ ಕಾರ್ಯಕ್ರಮದಲ್ಲಿ ಮಾಜಿ ಶಾಸಕರು ಮತ್ತು ಜೆಡಿಎಸ್ ಪಕ್ಷದ ರಾಜ್ಯ ಕೋರ್ ಕಮಿಟಿ ಅಧ್ಯಕ್ಷರಾದ ಎಂ ಕೃಷ್ಣಾರೆಡ್ಡಿಯವರು ಭಾಗವಹಿಸಿದ್ದರು. ಕಳೆದ ತಿಂಗಳು ವಿಜಯದಶಮಿ ದಿನದಂದು ಶಿರಡಿ ಸಾಯಿಬಾಬಾರವರ ಅಮೃತ ಶಿಲೆಯ ನೂತನ ವಿಗ್ರಹದ ಪ್ರತಿಷ್ಠಾಪನಾ ಕಾರ್ಯಕ್ರಮ ವಿಜೃಂಭಣೆಯಿಂದ ನೆರವೇರಿತು. ಸದರಿ ಶಿರಡಿ ಸಾಯಿಬಾಬಾರವರ ನಲವತ್ತೊಂದನೇ ಮಂಡಲ ಪೂಜಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದು, ಕಾರ್ಯಕ್ರಮದಲ್ಲಿ ಸಾಮೂಹಿಕ ಸಾಯಿ ಸತ್ಯ ವೃತಗಳು, ವಿವಿಧ ಪ್ರದೇಶಗಳಿಂದ ಬಂದ ಗುರುದೇವರಿಂದ ದೀಕ್ಷೆ ತೆಗೆದುಕೊಂಡು ಸಾಯಿ ಸೇವಕರಿಂದ ಸತ್ಸಂಗ ಪ್ರಸಂಗಗಳು ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರಿಂದ ಭಜನಾ ಕಾರ್ಯಕ್ರಮಗಳು ಸಹ ಇಂದು ನೆರವೇರಿತು. ನಲವತ್ತೊಂದನೇ ಮಂಡಲ ಪೂಜಾ ಪ್ರಯುಕ್ತ ಪೂರ್ಣಾಹುತಿ ನಂತರ ಶಿರಡಿ ಪದ್ಧತಿಯಲ್ಲಿ ಆರತಿ ಕಾರ್ಯಕ್ರಮ ಸಹ ನಡೆಯಿತು. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಭಕ್ತರಿಗೆ ತೀರ್ಥ ಪ್ರಸಾದ ವಿನಿಯೋಗ ಮತ್ತು ಕಾರ್ಯಕ್ರಮವನ್ನು ಸಹ ಟ್ರಸ್ಟ್ ಸ ಟ್ರಸ್ಟ್ ವತಿಯಿಂದ ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಮಂಡಲ ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಮಾಜಿ ಶಾಸಕ ಎಂ ಕೃಷ್ಣಾರೆಡ್ಡಿಯವರು ಮಾಧ್ಯಮದವರೊಂದಿಗೆ ಮಾತನಾಡಿ, ದಿಲೀಪ್ ಮತ್ತು ಅವರ ಸ್ನೇಹಿತರು ಬಹಳ ಕಷ್ಟಪಟ್ಟು ಎರಡು ಮೂರು ವರ್ಷಗಳಿಂದ ಸಂಕಲ್ಪ ಮಾಡಿಕೊಂಡು ಸಾಯಿಬಾಬಾ ದೇವಸ್ಥಾನ ಕಟ್ಟಲು ಬಹಳ ಶ್ರಮಪಟ್ಟಿದ್ದಾರೆ ಎಂದರು. ದೇವಾಲಯದ ನಲವತ್ತೊಂದನೇ ದಿನದ ಮಂಡಲ ಪೂಜಾ ಕಾರ್ಯಕ್ರಮದ ಅಂಗವಾಗಿ ವಿಶೇಷ ಪೂಜಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದು, ತಾನು ಪೂಜಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಬಾಬಾರವರಿಗೆ ವಿಶೇಷ ಪೂಜೆಗಳನ್ನು ಸಲ್ಲಿಸಿ ಉತ್ತಮ ಮ- ಮಳೆಯಾಗಿ, ಉತ್ತಮ ಬೆಳೆಯಾಗಿ, ಜನ ಜಾನುವಾರುಗಳು ಸುಖ ಶಾಂತಿ ನೆಮ್ಮದಿಯಿಂದ ಬಾಳಿ ಕ್ಷೇತ್ರದಲ್ಲಿನ ಎಲ್ಲರ ಮನೆಗಳಲ್ಲಿನ ನೆಮ್ಮದಿ ಸಮೃದ್ಧಿ ನೆಲೆಸಲಿ ಎಂದು ಬಾಬಾರವರಲ್ಲಿ ಪ್ರಾರ್ಥಿಸಿಕೊಂಡಿದ್ದರು ಪ್ರಾರ್ಥಿಸಿಕೊಂಡಿರುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಶಿರಡಿ ಸಾಯಿಬಾಬಾ ಸೇವಾ ಟ್ರಸ್ಟ್ನ ದಿಲೀಪ್, ಮಂಜುನಾಥ್, ಮುನಿರಾಜು, ಶ್ರೀರಾಮ್ ರೆಡ್ಡಿ, ವಿಷ್ಣುವರ್ಧನ್, ಸಂತೋಷ್, ಮಾದಮಂಗಲ ಆಂಜಿ, ವಿನೋಬ ಕಾಲೋನಿ ಸಂತೋಷ್, ರಾಜು, ಕೃಷ್ಣ ಸೇರಿದಂತೆ ಮತ್ತಿತರರು ಈ ಪೂಜಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ಶ್ರೀ ಸಾಯಿ ಜಯ ಜಯ ಸಾಯಿ ಶ್ರೀ ಸಾಯಿ ಜಯ ಜಯ ಸಾಯಿ ಸಾಯಿ ಶ್ರೀ ಸಾಯಿ ಜಯ ಜಯ ಸಾಯಿ. ಓಂ ಸಾಯಿ ಶ್ರೀ ಸಾಯಿ ಜಯ ಜಯ ಸಾಯಿ. ಓಂ ಸಾಯಿ ಶ್ರೀ ಓಂ ಸಾಯಿ ಶ್ರೀ Sai Om Sai Shri Sai Jaya Jaya Sai Shri Sai Jaya Jaya Sai. Om Sai Shri Sai Jaya Jaya Sai. Om Sai Shri Sai Sai Om Sai Shri Sai Jaya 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 Sai. Shri Sai Jaya Jaya Sai Shri Jaya Jaya Sai. Om Jaya Sai. Om Sai Shri Sai Jaya Jaya Sai. Om Sai Shri Sai Jaya Jaya Sai. Om Sai Shri Sai Jaya Jaya.
ನನಗೆ ಆತ್ಮೀಯ ಸ್ನೇಹಿತರು, ಬಹಳ ಕಷ್ಟಪಟ್ಟು ಅವರ ಆ, ಸುಮಾರು ಎರಡು ಮೂರು ವರ್ಷಗಳಿಂದ ಸಂಕಲ್ಪ ಮಾಡಿ ಆ, ಸಾಯಿಬಾಬಾ ದೇವಸ್ಥಾನ ಕಟ್ಟಬೇಕು ಅಂತ ಹೇಳಿ ಬಹಳ ಶ್ರಮಪಟ್ಟು ಮತ್ತು ಅವ್ರ ಜೊತೆಯಲ್ಲಿ ಬಹಳಷ್ಟು ಜನ ಕೈ ಜೋಡಿಸಿ ಎಲ್ಲರೂ ಒಟ್ಟಾಗಿ ಮಾಡಿ ಪ್ರತಿಷ್ಠಾಪನೆಗೆ ಬರಬೇಕಾಗಿತ್ತು. ಅವತ್ತು ಬೇರೆ ಖಾಸಗಿ ಕಾರ್ಯಕ್ರಮಗಳ ಬೇರೆ ಬೇರೆ ಕಡೆ ಇದ್ದಿದ್ರಿಂದ ಬರ್ಲಿಕ್ಕಾಗಿರ್ಲಿಲ್ಲ. ಹಾಗಾಗಿ ಇವತ್ತು ನಲವತ್ತೊಂದನೇ ದಿವಸ ಬಹಳ ವಿಶೇಷ ಪೂಜೆಗಳನ್ನ ಹಮ್ಮಿಕೊಂಡಿದ್ರು. ನಲವತ್ತೆಂಟು ದಿವಸಕ್ಕೆ ಮಾಡಬೇಕಾಗಿತ್ತು, ಅದು ಅಮಾವಾಸ್ಯೆ ಬರೋ ಕಾರಣ ಇವತ್ತು ವಿಶೇಷವಾದಂಥ ಪೂಜೆಗಳನ್ನು ಹಮ್ಮಿಕೊಂಡಿದ್ದಾರೆ. ಹಾಗಾಗಿ ಬರ್ಲಿಕ್ಕೆ ಕೇಳಿದ್ರು, ಬಂದು ಸ್ವಾಮಿಯ ದರ್ಶನವನ್ನ, ಬಾಬಾ ದರ್ಶನವನ್ನ ಮಾಡಿದ್ದೇನೆ. ಈ ಇಲ್ಲಿ ಸಂಕಲ್ಪವನ್ನ ಮಾಡಿದ್ದೇವೆ, ಒಳ್ಳೆ ಮಳೆಗಳಾಗಬೇಕು, ಒಳ್ಳೆ ಬೆಳೆಗಳಾಗಬೇಕು, ಆ, ಕ್ಷೇತ್ರದಲ್ಲಿ ಎಲ್ಲ ಕುಟುಂಬಗಳಲ್ಲಿ ಸಮೃದ್ಧಿ ಆಗಿರ್ಬೇಕು ಅಂತ ಹೇಳಿ ಪ್ರಾರ್ಥನೆಯನ್ನ ಮಾಡಿದ್ದೇನೆ. ಎಲ್ಲ ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಶುಭ ಹಾರೈಸ್ತೇನೆ.
ನಲವತ್ತೊಂದನೇ ದಿವಸದ ಪೂಜಾ ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ದು, ಈ ಪೂಜಾ ಕಾರ್ಯಕ್ರಮಗಳಲ್ಲಿ ಸುತ್ತಮುತ್ತಲಿನ ಗ್ರಾಮಸ್ಥರು, ಭಕ್ತಾದಿಗಳು ನೂರಾರು ಜನರು ನೂರಾರು ಸಂಖ್ಯೆಯಲ್ಲಿ ಭಾಗವಹಿಸಿ ಪೂಜಾ ಕಾರ್ಯಕ್ರಮಗಳನ್ನು ಯಶಸ್ವಿಗೊಳಿಸುತ್ತಾರೆ. ಮುಂದಿನ ದಿನಗಳಲ್ಲಿ ದೇವಾಲಯದ ಅಭಿವೃದ್ಧಿಗೆ ಮತ್ತು ಗೋಪುರದ ನಿರ್ಮಾಣಕ್ಕೆ ಭಕ್ತಾದಿಗಳು ತಮ್ಮ ಕೈಲಾದ ಸಹಾಯವನ್ನು ಮಾಡಬೇಕೆಂದು ಭಕ್ತಾದಿಗಳಲ್ಲಿ ಕಳಕಳಿಯ ಮನವಿ ಮಾಡುತ್ತಿದ್ದು, ಮುಂದಿನ ದಿನಗಳಲ್ಲಿ ದೇವಾಲಯಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಭೇಟಿ ನೀಡಿ ದೇವಾಲಯದ ಅಭಿವೃದ್ಧಿಗೆ ಮತ್ತು ಭಗವಂತನ ಕೃಪೆಗೆ ಪಾತ್ರರಾಗಬೇಕೆಂದು ವಿನಂತಿಸುತ್ತಾ, ದೇವಾಲಯ ದೇವಾಲಯದ ಗೋಪ ಗೋಪುರದ ಅಭಿವೃದ್ಧಿಗೆ ಜನರು, ಗ್ರಾಮಸ್ಥರು ಮತ್ತು ಭಕ್ತಾದಿಗಳು ಸಹಕರಿಸಿ ತಮ್ಮ ಕೈಲಾದ ಸಹಾಯವನ್ನು ನೀಡಬೇಕೆಂದು ಈ ಸಮಯದಲ್ಲಿ ಭಗವಂತನನ್ನು ಬೇಡಿಕೊಳ್ಳುತ್ತಿದ್ದೇವೆ. ಜೈ ಸಾಯಿರಾಮ್. ಈ ದಿನ ನಡೆಯುವ ಸಾಯಂಕಾಲದ ಪುಷ್ಪಾರ್ಚನೆ ಪೂಜಾ ಕಾರ್ಯಕ್ರಮಕ್ಕೆ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಪುಷ್ಪಾಭಿಷೇಕದ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಭಕ್ತಾದಿಗಳಲ್ಲಿ ಮನವಿ ಮಾಡಿಕೊಳ್ಳುತ್ತಿದ್ದೇವೆ. ಜೈ ಸಾಯಿರಾಮ್.